ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಹೌದು, ಈ ಹಿಂದೆ ರಾಜ್ಯದಲ್ಲಿ ಹಾಗೂ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು. ಆಗ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಸಿಲಿಂಡರ್ ಸೇರಿದಂತೆ ಇನ್ನಿತರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ವಿರೋಧ ಪಕ್ಷದಲ್ಲಿದ್ದ ಕಾಂಗ್ರೆಸ್ ಮುಖಂಡರು ಅನೇಕ ಬಾರಿ ಪ್ರತಿಭಟನೆಗಳನ್ನ ನಡೆಸಿದ್ದರು. ಬಳಿಕ ವಿಧಾನಸಭಾ ಚುನಾವಣೆ ವೇಳೆಗೆ ಹೇಗಾದರೂ ಮಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರದಲ್ಲಿ ಕೂರಿಸಬೇಕು ಎಂಬ ದೃಷ್ಟಿಯಿಂದ ಪಂಚ ಗ್ಯಾರಂಟಿಗಳನ್ನ ನೀಡುವುದರ ಜೊತೆಗೆ ದಿನನಿತ್ಯದ ಬಳಕೆಯ ವಸ್ತುಗಳು ಸೇರಿದಂತೆ ಪೆಟ್ರೋಲ್, ಡೀಸೆಲ್ ಬೆಲೆಗಳನ್ನ ಇಳಿಕೆ ಮಾಡುತ್ತೇವೆ ಎಂಬುದಾಗಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದರು. ವಿಧಾನಸಭೆಯ ಚುನಾವಣೆ ವೇಳೆ ಸಿದ್ದರಾಮಯ್ಯನವರು ಮಾತನಾಡಿದ ಮಾತುಗಳು ಹೀಗಿವೆ ನೋಡಿ.
ಅಧಿಕಾರಕ್ಕೆ ಬಂದೆ ಗೊಬ್ಬರದ ಬೆಲೆನೂ ಕಡಿಮೆ ಮಾಡ್ತೀವಿ, ಗ್ಯಾಸ್ ಬೆಲೆನೂ ಕಡಿಮೆ ಮಾಡ್ತೀವಿ, ಪೆಟ್ರೋಲ್ ಬೆಲೆನೂ ಕಡಿಮೆ ಮಾಡ್ತೀವಿ, ಡೀಸೆಲ್ ಬೆಲೆನೂ ಕಡಿಮೆ ಮಾಡ್ತೀವಿ. ಆದ್ರಿಂದ ರಾಜ್ಯದ ವ್ಯಾಪ್ತಿನಲ್ಲಿ ಬರ್ತಕ್ಕಂತ ಎಲ್ಲ ತೀರ್ಮಾನಗಳನ್ನು ಕೂಡ ಮಾಡ್ತೀವಿ ನಾವು.
ಅಂತೆಯೇ ಕಳೆದ ವರ್ಷದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಆರಂಭದಲ್ಲಿ ಪಂಚ ಗ್ಯಾರಂಟಿಗಳನ್ನ ಜಾರಿಗೆ ತರುವ ಮೂಲಕ ನುಡಿದಂತೆ ನಡೆದಿದ್ದೇವೆ ಎಂದು ಹೇಳಿಕೊಂಡಿದ್ದರು. ಅಂತೆಯೇ ಫೆಬ್ರವರಿ ತಿಂಗಳಲ್ಲಿ ಮಂಡಿಸಿದ ಬಜೆಟ್ನಲ್ಲಿ ಉಪ ನೋಂದಣಾಧಿಕಾರಿ ಕಚೇರಿಗೆ ಸಂಬಂಧಿಸಿದ ಹಲವು ನೋಂದಣಿ ಮೊತ್ತವನ್ನು ಏರಿಕೆ ಮಾಡಲಾಗಿತ್ತು. ಬಾಂಡ್ಗಳ ಬೆಲೆ ಏರಿಕೆ ಮಾಡಲಾಗಿತ್ತು. ಅಂತೆಯೇ ಇದೀಗ ಏಕಾಏಕಿ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಗಳನ್ನು ಏರಿಕೆ ಮಾಡಲಾಗಿದೆ. ಈ ಸಂಬಂಧ ಕನ್ನಡನಾಡು ವಾಹಿನಿ ವತಿಯಿಂದ ಸಾರ್ವಜನಿಕರ ಅಭಿಪ್ರಾಯ ಕೇಳಿದಾಗ, ಸರ್ಕಾರವು ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಹಣ ಜೋಡಿಸಲು ಈ ರೀತಿಯ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿದ್ದಾರೆ ಅನಿಸುತ್ತೆ. ನಮ್ಮ ಬಳಿಯಿಂದ ಕಿತ್ತುಕೊಂಡು ನಮಗೆ ವಾಪಸ್ ನೀಡುವುದಾದರೆ ಏನಕ್ಕೆ ಬೇಕು ಈ ಯೋಜನೆಗಳು ಎನ್ನುತ್ತಾರೆ.
ಹೌದಣ್ಣ, ರೇಟ್ ಜಾಸ್ತಿ ಆಗಿದೆ. ನಿನ್ನೆಯಿಂದ ಮಾಡಿದಾರಂತೆ. ಪೆಟ್ರೋಲ್ 3 ರೂಪಾಯಿ, ಡೀಸೆಲ್ 3.5 ರೂಪಾಯಿ ಅಂತೆ. ಹಿಂಗ್ ಮಾಡಿದ್ರೆ ಬಡವ್ರ ಪರಿಸ್ಥಿತಿ ಹೆಂಗ? ನಾವ್ ಹೆಂಗ ಹಾಕ್ಸ್ಕೊಂಬೋದು? ಬಡವರು ಗಾಡಿ ತಗೊಂಡಿರ್ತಾರ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂತ ಇದರಲ್ಲಿ ಓಡಾಡ್ತಿದ್ವಿ.
ಲೀಟ್ರಿಗೆ 3 ರೂಪಾಯಿ ಅಂದ್ರೆ ಇವಾಗ ಗ್ಯಾರಂಟಿಗಳು ಕೊಡ್ತಾರೆ ಅಂದ್ರೆ ಇದರಿಂದನೇ ಗ್ಯಾರಂಟಿಗಳಿಗೆ ಹಣ ಕಳಿಸ್ತಾರ ಹೆಂಗಂತ ಅರ್ಥ ಆಗ್ತಾ ಇಲ್ಲ ಸರ್ಕಾರ. ಅದರಿಂದ ಸ್ವಲ್ಪ ನೋಡಿ ಸ್ವಲ್ಪ ಕಡಿಮೆ ಮಾಡಿದ್ರೆ ಜನಗಳಿಗೆ ಭಾಳ ಉಪಯೋಗ ಆಗ್ತದ. ಸರ್ಕಾರ ಸ್ವಲ್ಪ ನೋಡಿ ತಗೋಬೇಕು, ನೋಡಿ ಸ್ವಲ್ಪ ರೇಟ್ಗಳನ್ನ ಜಾಸ್ತಿ ಮಾಡೋದು ಕಡಿಮೆ ಮಾಡಿ. ಕಾಂಗ್ರೆಸ್ ಸರ್ಕಾರ ಅನ್ಕೊಂಡಿದ್ವಿ 3-3 ರೂಪಾಯಿ 3.5 ರೂಪಾಯಿ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ರೆ ಈ ತರ ಆದ್ರೆ ಸ್ವಲ್ಪ ಜನರಿಗೆ ಬಹಳ ಕಷ್ಟ ಆಗ್ತದೆ.
ಹಲೋ, ಪೆಟ್ರೋಲ್ ರೇಟು 3 ರೂಪಾಯಿ ಜಂಪ್ ಆಗಿದೆ, ಮತ್ತೆ ಡೀಸೆಲ್ಲು ಪೆಟ್ರೋಲ್ 3 ರೂಪಾಯಿ ಜಂಪ್ ಆಗಿದೆ.
ಡೀಸೆಲ್
ಜನರಿಗೆ ಭಾಳ ತೊಂದರೆ ಆಗಿದೆ ಎಲ್ಲ. ಈಗ ಇವರೆಲ್ಲ 2000 ಕೊಟ್ಟು ಕೊಡೋದು, ಮತ್ತೆ ಆ ಪತ್ರಿಕೆ ಈ ಪತ್ರಿಕೆ ಎಲ್ಲ ಕೊಡೋದು.
ಬಸ್ಸು ಫ್ರೀ,
ಆದ್ರೂ ನಮ್ದು ತಗೊಂಡು ಮತ್ತೆ ನಮಗೆ ಕೊಡ್ತಾ ಇದಾರೆ ಅವ್ರು ಅಷ್ಟೇ, ಏನಿಲ್ಲ. ನಮ್ದು ಕಸ್ಕೊಂಡು ನಿಮ್ಮೆಲ್ಲ ಕೊಡ್ತಾ ಇದಾರೆ ಅಷ್ಟೇ.
ಬಡವರು ಕಷ್ಟ ಆಗುತ್ತೆ.
ಅವ್ರೇನು ಕೊಟ್ಟಂಗೆ ಏನಲ್ಲ, ನಮ್ಗೇನು 1 ರೂಪಾಯಿ 2000 ಕೊಟ್ರೆ 2000 ಕೊಟ್ಟು 4000 ತಗೊಂತ ಇದಾರ. ಅಂದ್ರೆ ಡಬಲ್ ನಾವೇ 2000 ಕೊಡ್ತಾ ಇದೀವಿ ಗೌರ್ಮೆಂಟ್ಗೆ.
ಬಸ್ಸು ಅಷ್ಟೇ.
ಅಷ್ಟೇ ಅಷ್ಟೇ, ಅವ್ರಿಗೆ ನಮ್ಗೇನ್ ಕೊಟ್ಟಿಲ್ಲ, ಉಲ್ಟಾ ನಮ್ದೇ ಜಾಸ್ತಿನೇ ಹೋಗ್ತಾ ಐತೆ.
ಹಾ. ಅಲ್ಲ ಅಣ್ಣ, ಇವಾಗ ಪೆಟ್ರೋಲ್ ರೇಟ್ ಡೀಸೆಲ್ ರೇಟ್ ಜಾಸ್ತಿ ಆಗತ್ತಲ್ಲ, ಅದು ನಿಮಗೆ ಯಾವ ತರ ಎಫೆಕ್ಟ್ ಆಗುತ್ತೆ?
ತೊಂದರೆ ಆಗತ್ತೆ ರೀ, ಬಡವ್ರೆ ನಾವೇ ಶ್ರೀಮಂತರಂತ ನಿಮಗೆ
ಹಾ.
ಡೀಸೆಲ್ ರೇಟ್ ಹೆಚ್ಚಿಗೆ ಆಗಿದ್ರೆ ದುಡಿಯೋದು ಭಾಳ ಕಷ್ಟ.
ಎಲ್ಲ ಈಗ ಎಣ್ಣೆ
ಡೀಸೆಲಿಂದಾನೆ ಅದು ಡೀಸೆಲ್ ರೇಟ್ ಮಾಡ್ಬೇಕಂದ್ರೆ ಭಾಳ ಕಷ್ಟ.
ಹೌದು ಹೌದು.
Diesel rate petrol rate first ಕಡಿಮೆ ಆಗಬೇಕು.
ಹಾ.
ಅದರಿಂದಾನೇ ಎಲ್ಲ ಟ್ರಾನ್ಸ್ಪೋರ್ಟಿಂಗ್ ಆಗೋದು, ಎಲ್ಲ ಆಗೋದು.
ಹ್ಮ್ ಹ್ಮ್
ಅದು ಫಸ್ಟ್ ಕಡಿಮೆ ಆಗಬೇಕು.
ಹ್ಮ್.
ಭಾಳ ರೇಟ್ ಆಗೈತೆ ಅವಾಗಿಂದ ಇವಾಗ, ಇನ್ನೂ ಕಡಿಮೆ ಆಗಬೇಕು ರೇಟ್.
ಅದೇ ಮೊದ್ಲಿನ ತರ ಬಾಡಿಗೆಗಳು ಸಿಗ್ತಿದಾವ ನಿಮಗೆ ಇವಾಗ?
ಇಲ್ಲ ಇಲ್ಲ, ಭಾಳ ಕಡಿಮೆ ಆಗ್ಬಿಟ್ಟ ಬಾಡಿಗೆಗಳು, ಭಾಳ ಕಡಿಮೆ ಆಗ್ಬಿಟ್ಟಾವ.
ಓಕೆ. ಹಾ.
ರೇಟ್ ಜಾಸ್ತಿ ಆಗಿ ಬಾಡಿಗೆ ಎಲ್ಲ ಕಡಿಮೆ ಆಗ್ಬಿಟ್ಟಾವ.
ಹ್ಮ್ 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 ಹ್ಮ್. ಅಂದ್ರೆ ಇವಾಗ ಡೀಸೆಲ್ ರೇಟ್ ಜಾಸ್ತಿ ಆದ್ರೆ ನಿಮಗೆ ಬಾಡಿಗೆನೇ ಸಿಗ್ತಿಲ್ಲ, ಮತ್ತೆ ಇದು ಪ್ರಾಬ್ಲಮ್ ಆಗುತ್ತೆ ಅಂತ.
ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಬಾಡಿಗೆ ಮೊದಲಿಂದಾನೇ ಕಡಿಮೆ ಸಿಗ್ತೈತೆ.
ಹ್ಮ್
ಇನ್ನ ನಮ್ಗೆ ಉಳೋದು ಕೂಡ ಉಳೋಗಿಲ್ಲ.
ಹ್ಮ್
ಇನ್ಶೂರೆನ್ಸ್ ಹೆಚ್ಚಿಗೆ ಐತೆ, ಅದು ಐತೆ, ಟೈರ್ ರೇಟ್ ಹೆಚ್ಚಿಗೆ ಐತೆ, ಅದು ಮೇಂಟೆನೆನ್ಸ್ ಹೆಚ್ಚಿಗೆ ಐತೆ, ಎಲ್ಲ ಆಯಿಲ್ ರೇಟ್ ಕೂಡ ಜಂಪ್ ಆಗೈತೆ.
ಹ್ಮ್ ಹ್ಮ್.
ಮತ್ತೆ ಡೀಸೆಲ್ ರೇಟ್ ಹೆಚ್ಚಿಗೆ, ನಮ್ಗೇನು ಬಾಡಿಗೆ ಅವರು ಹೆಚ್ಚಿಗೆ ಮಾಡಿ ಕೊಡೋಗಿಲ್ಲ.
ಹೌದು.
ಅದು ಕೊಡೋದೇ ಇನ್ನ ಕಡಿಮೆನೇ ಮಾಡ್ತಾನೆ ಅಷ್ಟೇ, ಹೆಚ್ಚಿಗೆ ಮಾಡೋಗಿಲ್ಲ ಅವರು ಬಾಡಿಗೆಗಳು.
ಹ್ಮ್. ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಅದಕ್ಕೆ ಇನ್ನ
ಇವಾಗ ರಾಜ್ಯ ಸರ್ಕಾರ ಇದನ್ನ ಜಾಸ್ತಿ ಮಾಡೈತಲ್ಲ ನೀವು?
ಡೀಸೆಲ್ ಪೆಟ್ರೋಲ್ ರೇಟ್ ಕಡಿಮೆ, ಡೀಸೆಲ್ ರೇಟ್ ಫಸ್ಟ್ ಕಡಿಮೆ ಆಗಬೇಕು.
ಹ್ಮ್.
ಆ ಡೀಸೆಲ್ ರೇಟ್ ಕಡಿಮೆ ಆಗಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ.
ಅಂದ್ರೆ ಫ್ರೀ ಗ್ಯಾರಂಟಿಗಳು, ಅಕ್ಕಿ 2000 ರೂಪಾಯಿ ದುಡ್ಡು, ಫ್ರೀ ಬಸ್ ಇಂದ ಇದು ಎಫೆಕ್ಟ್ ಆಗೈತೆ ಅನ್ಕೊಂತೀರಾ, ಏನಿಲ್ಲ ಬೇರೆ ತರ ಎಫೆಕ್ಟ್ ಆಗಿದೆ ಅನ್ಕೊಂತಿದ್ದೀರಾ?
ನಾನು ಅದ್ರ ಬಗ್ಗೆ ಅಂತ ಇದು ಗೊತ್ತೆ, ನಾನು ಡ್ರೈವಿಂಗ್ ಕೆಲಸ ಮಾಡ್ತೀನಿ, ಅದ್ರ ಬಗ್ಗೆ ನಾನು ಹೇಳೋದು ಡೀಸೆಲ್ ರೇಟ್ ಕಡಿಮೆ ಆಗಿದ್ರೆ ಎಲ್ಲ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಅದ್ರ ಮೇಲೆ ಜೀವನ ನಡೆಯೋದು ನಿಮ್ದು.
ನಮ್ದು ಎಲ್ಲ ಅದ್ರ ಮೇಲೇ ಡಿಪೆಂಡ್ ಇರೋದು ಭಾಳ ಜನ ಡ್ರೈವರ್ಸ್ಗಳು.
ಓಕೆ. ಹಾ.
ನಾನು ಕೂಡ ಡ್ರೈವರ್, ಅದಕ್ಕೆ ಹೇಳೋದು ಡೀಸೆಲ್ ರೇಟ್ ಕಡಿಮೆ ಆಗಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ.
ಹ್ಮ್. Thank you.
ಅಲ್ಲಿ ಪೋಸ್ಟ್ ಆಫೀಸ್ನಾಗ ಪಿಂಚಣಿ ಬಂದಿಲ್ಲ ಅಂತಾರೆ.
ಹ್ಮ್
ಇನ್ನು ಎಲೆಕ್ಷನ್ ಆಗಲಿ, ಕೌಂಟಿಂಗ್ ಆಗಲಿ, ಅಲ್ಲಿ ಅಕ್ಕಿ ಮುದ್ದು ಎಲ್ಲ ತಿರ್ತಾರೆ, ಇಲ್ಲಿ ತಿರ್ಗಕ್ಕಾಗಲ್ಲ.
ಹ್ಮ್ ಹ್ಮ್
ಕರೆಕ್ಟಾಗಿ ತೆಗೆದು ಕೊಡ್ರು, ಇಲ್ಲಾಂದ್ರೆ ಬಂದ್ ಮಾಡ್ರು.
ಹ್ಮ್ ಹ್ಮ್. ಅಂದ್ರೆ ಪಿಂಚಣಿ ವಸೂಲಿ ಬರ್ತಿಲ್ಲ.
ಬರ್ತಿಲ್ಲ, ಮುಂದೆ ಬರ್ತಾ ಇಲ್ಲ.
ಹಾ, 2000 ರೂಪಾಯಿ ಕೊಡ್ತಿರೋದಕ್ಕೆ ಇದ್ರ ಎಫೆಕ್ಟ್ ಅಂತೀರಾ?
ಇದು ಬರ್ತಾವೆ ಏನಂತಾರ, ಎಲೆಕ್ಷನ್ ಆಗಲಿ ಕೌಂಟಿಂಗ್ ಆಗಲಿ ಅಂದ್ರೆ ಮುಂದೆ ಎಲ್ಲಿ ತಗೋತಾರೆ?
ಹಾ ಹಾ. ಹೌದು. ಹ್ಮ್
ಮತ್ತು ಬಸ್ಸು ಫ್ರೀ ಮಾಡ್ಬೇಕು, ಮಾಡಿ ಸದ್ಯ ಎಷ್ಟು ಜನಕ್ಕೆ ತೊಂದರೆ ಅದು ಬಸ್ಸು.
ಹ್ಮ್ ಹ್ಮ್ ಹ್ಮ್.
ಹ್ಮ್. ಇವಾಗ ಹಾ, ಹೌದು.
ಕರ್ನಾಟಕ ಸ್ವಲ್ಪ ಐತೆ. ಗಂಡು ಮಕ್ಳಿಗೆ ಸೀಟೇ ಸಿಗ್ತಾ ಇಲ್ಲ ಅಂತ ಹೇಳು.
ಕೆಲವು ಜನಕ್ಕೆ ಪಿಂಚಣಿನೇ ಬರ್ತಾ ಇಲ್ಲ, ಬಹಳ ಜನಕ್ಕೆ ಹಾಫ್ ಜನಕ್ಕೆ ಬರ್ತಾ ಇಲ್ಲ, ಅರ್ಧ ಜನಕ್ಕೆ ಬರ್ತಾ ಇಲ್ಲ.
ಒಂದು ಆಡ ಒಂದು ವರ್ಷ ಆಯ್ತು ದೇವದಾಸ್ ಸಂಬಳ ಅಸಲು ಬಂತು.
ಉದಾಹರಣೆ ನಮಗೆ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಕೇಳಿದ್ರೆ ಅಲ್ಲಿ ಆ ಆಫೀಸು ಈ ಆಫೀಸ್ ಅಂತ ಹೇಳ್ತಾರೆ ಸರ್ ಅಂತಾಗಲೇ
ನಾವು ತಿರುಗಿ ತಿರುಗಿ ಸಾಕಾಯ್ತು, ಕುತ್ಕೊಂಡ್ಬಿಟ್ವಿ.
ಹ್ಮ್
ನಮ್ಮಮ್ಮ ದೇವದಾಸಿ ಇವಾಗ 6 ತಿಂಗಳು ಒಂದು 60 ವರ್ಷಕ್ಕೆ ಬಂತು, ಸಂಬಳನೇ ಬಂದಿಲ್ಲ ಅಸಲು.
ಹ್ಮ್ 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 ಹ್ಮ್
ಆ ಸಂಬಳ 1 ರೂಪಾಯಿ ಕೂಡ ನೋಡಿಲ್ಲ. ಇನ್ನು ತಿರುಗಿ ತಿರುಗಿ ಪ್ಯಾಸೆ ತೀರ್ಸ್ಕೊಂಡು ಮನೆಗೆ ಆಗುತ್ತೆ.
ಹ್ಮ್. ಅಲ್ಲ ಸರ್, ಇವಾಗ ನೀವು ಹಳ್ಳಿಯಿಂದ ಬಂದಿರೋರಲ್ಲ, ನಿಮಗೆ ಪೆಟ್ರೋಲ್ ರೇಟ್ ಡೀಸೆಲ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಹೊಡೆತ ಬೀಳ್ತತ ನಿಮಗೂ?
ಭಾರಿ ಹೊಡ್ತಾ ಬಿಟ್ಟು ಸರ್ ಅಂತ.
ಓಕೆ, ಹಾ.
ಇವಾಗ ಪೆಟ್ರೋಲ್ ನೋಡಿ, ಇವಾಗ 200 ರೂಪಾಯಿ ಹಾಕ್ಸ್ಕೊಂಡ್ರೆ ಅದು ಇಸು ಕೂಡ ಬರಂಗಿಲ್ಲ ಅಷ್ಟು.
ಹಾ.
ಇವಾಗ ಅದು ಎಷ್ಟು ನೂರ ಎಷ್ಟು 11 ರೂಪಾಯಿ ಎಷ್ಟು 10 ರೂಪಾಯಿ ಇರೋದು.
ಹೌದು.
ಅಷ್ಟು ರೇಟ್ ಆದ್ರೆ ನಾವು ಬಡವ್ರು ಹೆಂಗೆ ನಾವು ಬದುಕೋದು?
ಹೌದು.
ಗಾಡಿ ನಾವು ಒಳ ಬಿಡ್ತಾ ಹೆಂಗೆ ಆಗ್ತದೆ ನಮಗೆ?
ಹ್ಮ್.
ಹಿಂಗಾಗಿ ನಾವು ಭಾರಿ.
100 ರೂಪಾಯಿ ಇದ್ದಿದ್ದು 104 ರೂಪಾಯಿ ಆಗೈತೆ ಸರ್ ಇವಾಗ.
100 ರೂಪಾಯಿ ಜಂಪ್ ಆಗಿದೆ.
ಹಾಂ ಸರ್. ಇನ್ನು ಮತ್ತೆ ಎಣ್ಣೆ ರೇಟು ಜಾಸ್ತಿ ಆಗ್ಬಿಡೋದು.
3 ರೂಪಾಯಿ ಜಂಪ್ ಆಗೈತೆ. ಹ್ಮ್. ಹಾ.
ನೈಂಟಿಗೆ 10 ರೂಪಾಯಿ ಜಾಸ್ತಿ.
ಎಣ್ಣೆ ರೇಟು ಬ್ಯಾಳೆ ಜಂಪ್
ಹಾ.
ಬ್ಯಾಳೆ
ಹ್ಮ್
ಆಯ್ತು ಸರ್.
ತಿನ್ನಂಗಿಲ್ಲ, ಬೆಳ್ಳುಳ್ಳಿ ತಿನ್ನಂಗಿಲ್ಲ, ಏನು ತಿನ್ನಂಗಿಲ್ಲ ಅಂತ.
ಹ್ಮ್ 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 ಹ್ಮ್.
2000 ರೂಪಾಯಿ ನಾವು ತಿಂಗಳು ತಿಂತೀವ. ಒಂದ್ ದಿವಸ 10 ಕೆಜಿ ಬೇಳೆ ತಗೊಂಡ್ರೆ 2000.
ಅಂದ್ರೆ ಹೆಣ್ಮಕ್ಳಿಗೆ ಕೊಟ್ಟು ಗಂಡ ಮಕ್ಳದಾಗ ಇಸ್ಕೊಂತಾರ ಅಂತೀರಿ ನೀವು?
ಹೌದು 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 ಹೌದು.
ಹೌದು.
ಅಂತೆಯೇ ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರದಲ್ಲಿ ಪರಿಷ್ಕರಣೆಯಾಗಿ ಪೆಟ್ರೋಲ್ ದರ 3 ರು ಮತ್ತು ಡೀಸೆಲ್ ದರ 3 ರು 50 ಪೈಸೆಯಷ್ಟು ಹೆಚ್ಚಳವಾಗಿದೆ. ರಾಜ್ಯ ಸರ್ಕಾರ ಮಾರಾಟ ತೆರಿಗೆಯನ್ನ ಕ್ರಮವಾಗಿ 29.84% ಮತ್ತು 18.44%ರಷ್ಟು ಹೆಚ್ಚಳ ಮಾಡಿದ ಹಿನ್ನೆಲೆಯಲ್ಲಿ ಮಾರಾಟ ತೆರಿಗೆಯನ್ನ ಪರಿಷ್ಕರಣೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದ್ದು, ಪೆಟ್ರೋಲ್ ಮತ್ತು ಡೀಸೆಲ್ನ ಜನಸಾಮಾನ್ಯರ ಜೇಬು ಸುಡುವಂತೆ ಮಾಡಿದೆ. ಸಂಪನ್ಮೂಲ ಕ್ರೋಢೀಕರಣ ಕುರಿತಂತೆ ಹಣಕಾಸು ಇಲಾಖೆ ಜವಾಬ್ದಾರಿ ಹೊತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಲೆ ಏರಿಕೆ ಬಗ್ಗೆ ಯಾವುದೇ ಸುಳಿವು ನೀಡದೆ ವಾರಾಂತ್ಯದಲ್ಲಿ ದರ ಏರಿಕೆ ಮಾಡಿದ್ದು, ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನಡುವೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯು ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಎಂದರೆ ತಪ್ಪಾಗಲಾರದು.